ಸ್ನೇಹಿತರೆ, ಲಕ್ಷ್ಮೀ ನಿವಾಸ ಧಾರಾವಾಹಿ ಬಹುಶಃ ನೀವೆಲ್ಲರೂ ಕೂಡ ಇಷ್ಟಪಟ್ಟು ನೋಡ್ತಾ ಇರ್ತೀರಾ, ತಪ್ಪದೇ ನೋಡ್ತಾ ಇರ್ತೀರಾ. ಯಾಕಂದ್ರೆ ಈ ಒಂದು ಧಾರಾವಾಹಿ ಸಾಕಷ್ಟು ವೀಕ್ಷಕರಿಗೆ ಇಷ್ಟ ಆಗಿರುವಂತಹ ಧಾರಾವಾಹಿ. ಸ್ನೇಹಿತರೆ, ಲಕ್ಷ್ಮೀ ನಿವಾಸ ಧಾರಾವಾಹಿಯ ನಟಿ ಶ್ವೇತಾ ಅವರಿಗೆ ನಿಜ ಜೀವನದಲ್ಲಿ ಯಾವ ರೀತಿಯ ಕಷ್ಟಗಳು ಅವರಿಗೆ ಎದುರಾಗಿತ್ತು? ಯಾಕಂದ್ರೆ ನಟನೆ ಅಂತ ಬಂದಾಗ ಆಕೆಯ ಒಂದು ಮನೋಜ್ಞ ನಟನೆ ಆಗಿರ್ಬೋದು, ಹಾವಭಾವ ಆಗಿರ್ಬೋದು, ಆಕೆ ನಟನೆಗೆ ಕೊಡುವಂತಹ ಪ್ರಾಮುಖ್ಯತೆ ಎಲ್ಲವೂ ಕೂಡ ಇಷ್ಟ ಆಗಿರುತ್ತೆ. ಆದ್ರೆ ಆಕೆ ಒಂದು ನಿಜ ಜೀವನದ ಕಣ್ಣೀರಿನ ಕತೆ ನಿಮ್ಗೆ ಗೊತ್ತಿದ್ಯಾ? ಆಕೆಯ ಒಂದು ಮನೆ ಆಗಿರ್ಬೋದು, ಆಕೆಯ ಸಂಸಾರ ಎಲ್ಲವನ್ನ ಆಕೆಯೇ ನಿಭಾಯಿಸುವಂತಹ ಪರಿಸ್ಥಿತಿ ಆಕೆಗೆ ಎದುರಾಗಿದೆ. ಆಕೆಯೇ ದುಡಿಯಬೇಕಾದಂತಹ ಒಂದು ಪರಿಸ್ಥಿತಿ ಎದುರಾಗಿದೆ. ಹಾಗಾದ್ರೆ ಆಕೆಯ ಗಂಡನಿಗೆ ನಿಜವಾಗಿಯೂ ಆಗಿದ್ದಾದ್ರೂ ಏನು? ಕೆಲಸ ಮಾಡೋಕೆ ಆಗದಂತಹ ಪರಿಸ್ಥಿತಿ ಆಕೆಯ ಗಂಡನಿಗೆ ಬಂದಿದ್ದಾದ್ರೂ ಯಾಕೆ? ಆಕೆಯ ಗಂಡ ಯಾರು? ಏನಕ್ಕೆ ಈ ಕುಟುಂಬದಲ್ಲಿ ಈ ರೀತಿಯ ಪರಿಸ್ಥಿತಿ ಬಂತು ಅನ್ನೋದನ್ನ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ಈಕೆಯ ಕಣ್ಣೀರಿನ ಕಥೆಯನ್ನ ಕೇಳಿದ್ರೆ ಬಹುಶಃ ನೀವು ಕೂಡ ಕಣ್ಣೀರನ್ನ ಹಾಕ್ತೀರಾ. ಅಷ್ಟು ನೋವನ್ನ ಅದ್ಮಿಟ್ಕೊಂಡು ಆಕೆ ನಟನೆಯನ್ನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ದಾಂಪತ್ಯದಲ್ಲಿ ನೋವು ನೋವು ರಿಪೀಟ್ ದಾಂಪತ್ಯದಲ್ಲಿ ನೋವುಗಳು ಹೆಚ್ಚಾದ್ರೆ ಎಷ್ಟೋ ಜನ ಡೈವರ್ಸ್ಗೆ ಮುಂದಾಗ್ತಾರೆ. ಈಗಂತೂ ನಟನೆ ಅಂತ ಬಂದಾಗ ಅಥವಾ ಸೆಲೆಬ್ರಿಟಿಗಳು ಅಂತ ಬಂದಾಗ ಡೈವರ್ಸ್ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ಹದ್ನಾಲ್ಕು ವರ್ಷ ಆದ್ರೂ ಆಗ್ಬೋದು ಅಥವಾ ಹತ್ತು ವರ್ಷ ಜೊತೆಗಿದ್ರು ಕೂಡ ಆಗಿರ್ಬೋದು. ಮತ್ತೆ ಡೈವರ್ಸ್ ಅನ್ನ ಪಡೆಯುವಂತಹ ಸಂಖ್ಯೆ ಅಂತವ್ರದ್ದು ಕೂಡ ಹೆಚ್ಚಾಗ್ತಾನೆ ಇದೆ. ಇನ್ನು ಎರಡು ಮೂರು ತಿಂಗಳಲ್ಲೂ ಕೂಡ ಡೈವರ್ಸ್ ಅನ್ನ ಪಡೆದುಕೊಳ್ಳುವಂತಹ ಸೆಲೆಬ್ರಿಟಿಗಳನ್ನ ಕೂಡ ನಾವು ನೋಡಿದ್ದೀವಿ. ಆದ್ರೆ ಒಂದಷ್ಟು ಜನ ಇಂತಹ ವಿಚಾರದಲ್ಲಿ ಮಾದರಿಯಾಗಿ ನಿಂತ್ಕೋತಾರೆ. ಅವರಲ್ಲಿ ಒಬ್ರು ನಟಿ ಶ್ವೇತಾ ಅಥವಾ ವಿನೋದಿನಿ ಕೂಡ ಅಂತ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಹಿರಿಯ ನಟಿಯನ್ನ ನಾವು ಕನ್ನಡದಲ್ಲಿ ಶ್ವೇತಾ ಅಂತ ಕರಿತೀವಿ. ಆದ್ರೆ ತಮಿಳು, ತೆಲುಗು, ಮಲಯಾಳಂ ಜನ ಇವರನ್ನ ವಿನೋದಿನಿ ಅಂತ ಕರೀತಾರೆ ಸ್ನೇಹಿತರೆ. ಸೊ ನಟಿ ಶ್ವೇತಾ ಅಂದ ತಕ್ಷಣ ನಮ್ಗೆ ನೆನಪಾಗೋದು ಆ ಹಳೆಯ ಸಿನಿಮಾಗಳು. ಕರ್ಪೂರದ ಗೊಂಬೆ ಚಿತ್ರದಲ್ಲಿನ ಶ್ರುತಿ ತಂಗಿ ಪಾತ್ರವನ್ನ ಯಾರಿಗೂ ಕೂಡ ಮರೆಯೋದಕ್ಕೆ ಆಗೋದಿಲ್ಲ, ಸಾಧ್ಯನೇ ಇಲ್ಲ ಅನ್ಕೊಳ್ಳಿ. ಅಲ್ಲಿ ಆಕೆಗೆ ಒಂದು ದೊಡ್ಡ ಹಿಟ್ ಕೊಡುತ್ತೆ ಆ ಸಿನಿಮಾ, ಕರ್ಪೂರದ ಗೊಂಬೆ ಸಿನಿಮಾ. ಹಾಗೇನೆ ಇನ್ನು ಚೈತ್ರದ ಪ್ರೇಮಾಂಜಲಿ ಚಿತ್ರದಲ್ಲಿನ ಆ ಮುದ್ದಾದ ನಟನೆಯಂತೂ ಯಾರಿಗೂ ಕೂಡ ಮರೆಯೋಕೆ ಸಾಧ್ಯನೇ ಇಲ್ಲ. ಮೂಲತಃ ತಮಿಳುನಾಡಿನವರಾದ್ರೂ ಕನ್ನಡದಲ್ಲೂ ಕೂಡ ದೊಡ್ಡ ಹೆಸರನ್ನ ಗಳಿಸಿದವರು ಶ್ವೇತಾ. ಇಂತಹ ಶ್ವೇತಾ ಬದುಕಲ್ಲಿ ಕೂಡ ಒಂದು ದೊಡ್ಡ ದುರಂತ ನಡೆದಿದ್ದು, ನಟಿಯ ಪತಿಯ ಹೆಸರು ಶ್ರೀಧರ್ ಅಂತ. ಇಬ್ರು ಕೂಡ ಉತ್ತಮ ಜೋಡಿ ಕೂಡ ಆಗಿದ್ರು. ಇದರ ನಡುವೆ ನಟಿಯ ಗಂಡನಿಗೆ ಹಣದಲ್ಲಿ ಮೋಸ ಆಗುತ್ತೆ. ಅದಾದ ಮೇಲೆ ಶ್ರೀಧರ್ ಅವರಿಗೆ ಬೈಕ್ ಅಪಘಾತ ಕೂಡ ಆಗುತ್ತೆ. ಮೋಸ ಆದಂತಹ ಸಂದರ್ಭದಲ್ಲಿ ಕೂಡ ಆತ ಡಿಪ್ರೆಷನ್ಗೆ ಹೋಗ್ತಾರೆ. ಅದಾದ ಮೇಲೆ ಅವರಿಗೆ ಬೈಕ್ ಅಪಘಾತ ಆಗುತ್ತೆ. ಅಂದಿನಿಂದ ಅವರು ಇಂದಿನವರೆಗೂ ಕೂಡ ವೀಲ್ ಚೇರ್ ಮೇಲೆ ಇದ್ದಾರೆ. ಈ ಎಲ್ಲ ವಿಚಾರವನ್ನ ನಟಿ ಶ್ವೇತಾ ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ರು. ಬಹುಶಃ ಬೇರೆಯವರಾಗಿದ್ರೆ ಗಂಡ ವೀಲ್ ಚೇರ್ನಲ್ಲಿದ್ದಾರೆ, ವೀಲ್ ಚೇರ್ ಸೇರಿದ್ದಾರೆ, ಹಾಗೆ ಹೀಗೆ ಅಂತ ಅಂದಿದ್ರೆ ಡೈವರ್ಸ್ ಅನ್ನ ಕೊಟ್ಟು ದೂರ ಆಗ್ತಾ ಇದ್ರೇನೋ ಈ ಎಲ್ಲ ಪರಿಸ್ಥಿತಿಯಿಂದ. ಆದ್ರೆ ನಟಿ ಶ್ವೇತಾ ಆ ರೀತಿಯಾಗಿ ಮಾಡಿಲ್ಲ. ನಟಿ ಶ್ವೇತಾ ಪತಿ ದುಡಿಯದೆ ಇರುವಂತಹ ಪರಿಸ್ಥಿತಿ ಎದುರಾಗುತ್ತಂತೆ. ಹಾಗೇನೆ ಕುಟುಂಬದ ಜವಾಬ್ದಾರಿ ಎಲ್ಲ ನಟಿಯ ಮೇಲೆ ಬೀಳುತ್ತೆ. ಒಂದು ಕಡೆ ಗಂಡ, ಮತ್ತೊಂದು ಕಡೆ ಮಕ್ಕಳು, ಎಲ್ಲವನ್ನ ನಿಭಾಯಿಸಬೇಕಾದಂತಹ ಪರಿಸ್ಥಿತಿ ಇರೋದ್ರಿಂದ ಇಷ್ಟು ದಿನ ನಟಿ ಸಿನಿಮಾಗಳಿಂದ ದೂರ ಆಗ್ತಾರಂತೆ. ಅಂದ್ರೆ ಕಂಪ್ಲೀಟ್ ಆಗಿ ಗಂಡನನ್ನ ನೋಡ್ಕೋಬೇಕು, ಕುಟುಂಬವನ್ನ ಸರಿಪಡಿಸ್ಕೋಬೇಕು, ನಿಭಾಯಿಸ್ಕೋಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕಂಪ್ಲೀಟ್ ಆಗಿ ಇಂಡಸ್ಟ್ರಿಯಿಂದ ಬ್ರೇಕ್ ತೆಗೆದುಕೊಳ್ತಾರೆ. ಸದ್ಯ ನಟಿ ಶ್ವೇತಾ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವಂತಹ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರವನ್ನ ನಿಭಾಯಿಸ್ತಾ ಇದ್ದಾರೆ ಸ್ನೇಹಿತರೆ. ಇದು ಒಂದು ಪಾತ್ರ ಎಲ್ರಿಗೂ ಈ ಪಾತ್ರ ತುಂಬಾನೇ ಇಷ್ಟ ಅಂತ ಹೇಳ್ಬೋದು. ಯಾಕಂದ್ರೆ ಈ ಒಂದು ಪಾತ್ರವನ್ನ ಸಾಕಷ್ಟು ಜನ ಇಷ್ಟಪಟ್ಟು ನೋಡ್ತಾ ಇರುವಂತಹ ಪಾತ್ರ ಅದು. ಎರಡು ಸಾವಿರದ ನಾಲ್ಕರಲ್ಲಿ ತೆರೆ ಕಂಡಂತಹ ಕುಟುಂಬ ಸಿನಿಮಾ ಈಕೆಯ ಕೊನೆಯ ಸಿನಿಮಾ ಅಂತ ಅಂದ್ರೆ ಅಂದ್ರೆ ಈಕೆ ಇಂಡಸ್ಟ್ರಿ ಬಿಟ್ಟು ಹೋಗ್ತಾರೆ. ಎರಡು ಸಾವಿರದ ನಾಲ್ಕು ಕೊನೆಯ ವರ್ಷ ಆಗುತ್ತೆ. ಮತ್ತೆ ಅವರು ಕನ್ನಡ ಸಿನಿಮಾಗಳಲ್ಲಿ ಯಾವುದ್ರಲ್ಲೂ ಕೂಡ ನಟಿಸಿಲ್ಲ. ಎರಡು ಸಾವಿರದ ನಾಲ್ಕಕ್ಕೆ ಲಾಸ್ಟು. ಆದ್ರೆ ಈಗ ಲಕ್ಷ್ಮೀ ನಿವಾಸ ಧಾರಾವಾಹಿ ಮೂಲಕ ಕಮ್ಬ್ಯಾಕ್ ಆಗಿರುವಂತದ್ದು. ಸೊ ಮನೆ ಕಟ್ಟಿ ನೋಡು, ಮದ್ವೆ ಮಾಡಿ ನೋಡು ಅನ್ನುವಂತಹ ಲೋಕಾರೂಢಿ ಮಾತನ್ನೇ ಎಳೆಯಾಗಿಟ್ಕೊಂಡು ಸಿದ್ಧಗೊಂಡಿರುವಂತಹ ಹೊಸ ಧಾರಾವಾಹಿ ಅದೇ ಲಕ್ಷ್ಮೀ ನಿವಾಸ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇದೆ ಈ ಒಂದು ಧಾರಾವಾಹಿ. ಮಧ್ಯಮ ವರ್ಗದ ಕಥೆಯನ್ನ ಸಹಜ ನಿರೂಪಣೆ ಮೂಲಕ ವೀಕ್ಷಕರನ್ನ ವೀಕ್ಷಕರಿಗೆ ಮುಂದಿಡೋದಕ್ಕೆ ಸಜ್ಜಾಗಿದೆ. ಎಲ್ಲರೂ ಕೂಡ ಮಧ್ಯಮ ವರ್ಗದ ಜನರೆಲ್ಲರಿಗೂ ಕೂಡ ಇದು ತುಂಬಾನೇ ಇಷ್ಟ. ಇದನ್ನ ಪ್ರತಿನಿತ್ಯ ತಪ್ಪದೆ ನೋಡ್ತಾ ಇದ್ದಾರೆ ಸ್ನೇಹಿತರೆ. ಇನ್ನು ನಟಿ ಶ್ವೇತಾ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹೇಳೋದಾದ್ರೆ, ಶ್ವೇತಾ ಕರಿಯರ್ ಆರಂಭಿಸಿದ್ದು ತಮಿಳು ಚಿತ್ರಗಳ ಮೂಲಕ.
ಬಾಲನಟಿಯಾಗಿ, ನಂತರ ನಾಯಕಿಯಾಗಿ ತಮಿಳು ಚಿತ್ರರಂಗದಲ್ಲಿ ಮಿಂಚಿದಂತಹ ಶ್ವೇತಾ ಚೈತ್ರದ ಪ್ರೇಮಾಂಜಲಿ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಬರ್ತಾರೆ. ಇದು ಅವರ ಫಸ್ಟ್ ಸಿನಿಮಾ. ಶ್ವೇತಾಗೆ ಕನ್ನಡದಲ್ಲಿ ಯಾವ ಮಟ್ಟಕ್ಕೆ ಬೇಡಿಕೆ ಇತ್ತು ಅಂತ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಒಂದೇ ವರ್ಷ ಅವರ ನಾಲ್ಕು ಕನ್ನಡ ಸಿನಿಮಾಗಳು ತೆರೆಕಂಡಿದ್ವು. ಇನ್ನು ಗೆಜ್ಜೆನಾದ, ಕರ್ಪೂರದ ಗೊಂಬೆ, ಲಕ್ಷ್ಮಿ ಮಹಾಲಕ್ಷ್ಮಿ, ಹೆತ್ತವರು, ಕೋಟಿಗೊಬ್ಬ, ಕುಟುಂಬ ಸಿನಿಮಾಗಳಲ್ಲಿ ಶ್ವೇತಾ ಬಣ್ಣ ಹಚ್ಚಿದ್ದಾರೆ. ಸೊ ಕನ್ನಡ ಹಾಗೆ ತಮಿಳು ಸಿನಿಮಾಗಳ ಜೊತೆಗೆ ಮಲಯಾಳಂ ಭಾಷೆಯಲ್ಲಿ ಕೂಡ ಶ್ವೇತಾ ಕೆಲಸ ಮಾಡಿದ್ದಾರೆ. ಎಲ್ಲಾ ಕಡೆ ಕೂಡ ನಟಿ ಶ್ವೇತಾ ಅವರು ಒಬ್ಬ ಅದ್ಭುತ ಕಲಾವಿದೆ ಅನ್ನೋದನ್ನ ಪ್ರೂವ್ ಮಾಡ್ಕೊಂಡಿದ್ರು. ಆದ್ರೆ ಗಂಡನಿಗೆ ಈ ರೀತಿ ಆಕ್ಸಿಡೆಂಟ್ ಆದ ನಂತರ, ಮಹಾ ಮೋಸ ಆದ ನಂತರ ಆಕೆ ಕಂಪ್ಲೀಟ್ ಆಗಿ ಇಂಡಸ್ಟ್ರಿಯಿಂದ ಬ್ರೇಕ್ ತೆಗೆದುಕೊಂಡ್ರು. ಸ್ನೇಹಿತರೆ, ನಿಮ್ಗೇನನ್ಸುತ್ತೆ? ಲಕ್ಷ್ಮೀ ನಿವಾಸ ಧಾರಾವಾಹಿ ನಿಮ್ಗೂ ಕೂಡ ಇಷ್ಟನಾ? ಇದರಲ್ಲಿ ಯಾವ ಪಾತ್ರ ನಿಮ್ಗೆ ಇಷ್ಟ ಆಗುತ್ತೆ? ಶ್ವೇತಾ ಅವರ ಪಾತ್ರ ಇಷ್ಟನಾ? ಅದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.